ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಐವತ್ತೆರಡು. ಇವತ್ತಿನ ವಿಷಯ ಬಣ, ಫಣ ಮತ್ತು ನೊಣ. ಇದು ರಾಜಕೀಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಭಾಷೆ. ರಾಜಕಾರಣಿಗಳು ಹೆಚ್ಚು ಉಪಹಾರದ ಟೈಮ್ನಲ್ಲಿ, ಸಾಯಂಕಾಲ ಡಿನ್ನರು ಅಂದರೆ ರಾತ್ರಿ ಊಟದ ಟೈಮ್ನಲ್ಲಿ ಹೆಚ್ಚು ಸಮಾನ ಮನಸ್ಕರು ಒಂದು ಕಡೆ ಸೇರಿಬಿಟ್ಟು ಕೆಲವು ತೀರ್ಮಾನಗಳನ್ನು ತೆಗೆದುಕೊಂಡಿರ್ತಾರೆ. ಅದಕ್ಕೆ ಡಿನ್ನರ್ ರಾಜಕೀಯ ಅಂತೀವಿ. ಕಾಫಿ, ಟೀ, ಈ ಆಮೇಲೆ ಉಪಹಾರ, ಈ ನಾಲ್ಕೈದು ಐಟಮ್ಗಳ ನೆಪದಲ್ಲಿ ಅನೇಕ ನಿರ್ಧಾರಗಳನ್ನು ರಾಜಕೀಯ ಕ್ಷೇತ್ರದಲ್ಲಿರ್ತಕ್ಕಂಥ ರಾಜಕಾರಣಿಗಳು ತಗೊಳ್ತಾರೆ. ತಮಗೆ ಗೊತ್ತಿರುವ ಹಾಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧ್ಯಕ್ಷರ ಹುದ್ದೆ ಇರ್ಬೋದು, ಬಿ ಜೆ ಪಿ ಅಧ್ಯಕ್ಷರ ಹುದ್ದೆ ಇರ್ಬೋದು, ಆಮೇಲೆ ಜನತಾದಳ ಏನು ಕುಮಾರಸ್ವಾಮಿಯವರ ಪಕ್ಷ ಇದೆ, ಆ ಪಕ್ಷದ ಅಧ್ಯಕ್ಷರ ವಿಷಯ ಇರ್ಬೋದು. ಈ ಮೂರು ಕೂಡ ಭಾಳ ಭರಾಟೆಯಲ್ಲಿ ಚರ್ಚೆಯಲ್ಲಿದೆ. ಅದಕ್ಕೆ ನಾನು ಟೈಟ್ಲ್ ಕೊಟ್ಟಿರೋದು ಬಣ, ಫಣ ಮತ್ತು ನೊಣ ಅಂತ ಹೇಳಿ. ಬಣ ಅಂತ ಹೇಳಿದರೆ ಒಂದು ಬಣ ಸೇರೋದು, ಒಂದು ಪಣವನ್ನು ತೊಡೋದು. ಆ ವಿರುದ್ಧ ಬಣವನ್ನು ನಾನು ಏನೂ ಇಲ್ದಂಗೆ ಮಾಡ್ತೀನಿ, ಅವರ ಪ್ರಾಮುಖ್ಯತೆಯನ್ನು ಇಲ್ದಂಗೆ ಮಾಡ್ತೀನಿ ಅಂಥೇಳಿ ತೀರ್ಮಾನ ಮಾಡೋದು ಒಂದು ಬಣ. ಅದಕ್ಕೊಂದು ಪಣ ತೊಡೋದು, ಒಂದು ಚಾಲೆಂಜ್ ಮಾಡೋದು. ಆ ಬಣ ಬಣದವರು ಆ ಪಣ ತೊಡೋಕ್ಕಿಂತ ಮುಂಚೆ ತಮ್ಮ ತಟ್ಟೆಯಲ್ಲಿ ನೊಣ ಎಷ್ಟಿದೆ ಅನ್ನೋದ್ರ ಬಗ್ಗೆ ಪ್ರಜ್ಞೆನೇ ಇರೋಲ್ಲ. ಈ ಥರದ ವಿಚಿತ್ರ ರಾಜಕೀಯವನ್ನು ನಾವು ಬರೇ ಕರ್ನಾಟಕ ಅಂತಕ್ಕಂಥ ವಿಷಯ ಅಲ್ಲ, ಎಲ್ಲ ರಾಜ್ಯಗಳಲ್ಲೂ ನಾವು ನೋಡ್ತೀವಿ. ಈ ವಿಚಾರದಲ್ಲಿ ನಮ್ಮ ನಮ್ಮ ತಪ್ಪುಗಳು ಎಷ್ಟಿದೆ, ನಮ್ಮ ನಮ್ಮ ನ್ಯೂನತೆಗಳು ಏನಿದೆ ಅದನ್ನು ಅರ್ಥ ಮಾಡ್ಕೊಳ್ದಲೇ ನಾವು ಪಾಠವನ್ನು ಕಲಿಯಲ್ಲ. ಪಾಠ ಕಲಿಯದಲೇ ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕಾಗಲ್ಲ. ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳದಲೇ ಒಂದು ಶುದ್ಧ ವಾದ ರಾಜಕೀಯವನ್ನು ಮಾಡಲಿಕ್ಕಾಗಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ದಯವಿಟ್ಟು ಇದನ್ನು ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.